ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನೋಡಿ ನಾನು ಅಕ್ಕನ ಮನೆ ಗಾರ್ಡನ್ನು ಮತ್ತು ಸಾಯಂಕಾಲ ನಾವು ಒಂದು ನಾಟಕವನ್ನು ನೋಡೋದಕ್ಕೆ ಅಂತ ಹೋಗಿದ್ವಿ. ಅದು ಯಾವ ನಾಟಕ, ಹೇಗಿತ್ತು, ಆಮೇಲೆ ಎಲ್ಲಿ ತಿಂಡಿ ತಿಂದ್ವಿ ಹೇಳೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನೋಡಿ ಅವರು ಸೇವಂತಿಗೆ ಗಿಡಗಳನ್ನು ಎಲ್ಲ ಫುಲ್ ರೀಪಾಟ್ ಮಾಡಿಕೊಂಡು ಎಲ್ಲ ಹಾಕಿಟ್ಕೊಂಡಿದ್ದಾರೆ. ಆಲ್ರೆಡಿ ನಾನು ಅವ್ರ ಮನೇಲಿ ಆಗಿರುವಂಥ ಸೇವಂತಿಗೆ ಗಿಡಗಳನ್ನೆಲ್ಲ ಒಂದು ಸಾರಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ ಎಲ್ಲ ಹೂವೆಲ್ಲ ಮುಗಿದ ಮೇಲೆ ಪುನಃ ಅವರೆಲ್ಲ ರೀಪಾಟ್ ಮಾಡಿಕೊಂಡು ಎಲ್ಲ ಕೊಟ್ಟೆಗಳನ್ನು ತುಂಬಿಸಿ ಈ ರೀತಿ ಒಂದೊಂದೇ ಗಿಡಗಳನ್ನು ಹಾಕಿ ನೆಟ್ಕೊಂಡಿದ್ದಾರೆ. ಆಮೇಲೆ ಹೂ ಬಂದಮೇಲೆ ಕೂಡ ನಿಮಗೆ ಹೇಗೆ flower ಬಂದಿತ್ತು ಹೇಳೋದನ್ನು ಕೂಡ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಪಾಟ್ಗಳಿಗೂ ಈಗ ಮಣ್ಣು, ಗೊಬ್ಬರ, ಮರಳು ಎಲ್ಲ ಮಿಕ್ಸ್ ಮಾಡಿ ತುಂಬಿಸ್ಕೊಂಡು ಈ ರೀತಿ ರೆಡಿ ಮಾಡಿದ್ದಾರೆ. ಹಾಗೆ ನೋಡಿ ಗಿಡಗಳಿಗೆ ದೃಷ್ಟಿ ಆಗಬಾರ್ದು ಅಂತ ಇಲ್ಲೇ ಒಂದು ಪಾಟಲ್ಲಿ ಒಂದು ಗುಟ್ಟನ ಹುಗಿದ್ಬಿಟ್ಟು ಅದಕ್ಕೆ ಒಂದು ಹಳೆ ಚಪ್ಪಲಿನ ಹಾಕಿಟ್ಟಿರ್ತಾರೆ. ಯಾಕೆಂದರೆ ಕೆಲವೊಂದು ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಂದಿರ್ತವೆ ಅಲ್ವಾ, ಸೊ ದೃಷ್ಟಿ ಆಗಬಾರ್ದು ಅಂತ ಈಗ ನಾವು ಮನುಷ್ಯರಲ್ಲೂ ಎಷ್ಟೊಂದು ರೀತಿ ದೃಷ್ಟಿ ಆಗಬಾರ್ದು ಅಂತ ಕಾಲಿಗೆ ಕಪ್ಪು ದಾರಾನ ಕಟ್ಕೊಳ್ಳೋದು ಈ ರೀತಿ ಎಲ್ಲ ಮಾಡ್ತೀವಿ ಅಲ್ವಾ, ಅದೇ ರೀತಿ ಗಿಡಗಳಿಗೂ ಕೂಡ ದೃಷ್ಟಿ ಆಗಬಾರ್ದು ಅಂತ ಚಪ್ಪಲಿ ಕೂಡ ಇಲ್ಲಿ ಹಾಕಿಟ್ಟಿದ್ದಾರೆ. ಹಾಗೆ ಇವತ್ತು ಗಿಡಗಳಲ್ಲಿ ಯಾವ್ಯಾವ ಹೂಗಳಿದ್ವು ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ.
ಹಾಗೆ ನೋಡಿ ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳು, garden ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಈ ಕಡೆಗೆ ನೋಡಿ ಒಂದಷ್ಟು ಬಣ್ಣದ ಗಿಡಗಳಿವೆ, ಅದು ಯಾವ್ದ್ಯಾವುದು ಅಂತ ನೋಡ್ತಾ ಹೋಗೋಣವಾ.
ಹಾಗೆ ಹಳ್ಳಿ ಅಂದಮೇಲೆ ನಿಮಗೆ ಗೊತ್ತೇ ಇದೆ ಅಲ್ವಾ, ಮನೆ ಸುತ್ತಮುತ್ತಲು ಎಲ್ಲ ಅಂದರೆ ಏನೇನು ಔಷಧಿ ಗಿಡಗಳು ಸಿಗ್ತವೆ ಎಲ್ಲ ಅವರು ಹಾಕಿಟ್ಕೊಂಡಿರ್ತಾರೆ. ಹಾಗೆ ಹೈಬ್ರಿಡ್ ಒಂದೆಲಗ ಇದೆ, ಮತ್ತು ಸಾಂಬಾರು ಸೊಪ್ಪಿನ ಗಿಡ ಇದೆ, ಮಜ್ಜಿಗೆ ಹುಲ್ಲಿನ ಗಿಡ ಇದೆ. ಸೊ ಇದನ್ನೆಲ್ಲ ನಾವು ತಂಬಳಿ ಮಾಡ್ಕೊಳ್ಬೋದು. ಹೊಟ್ಟೆ ಅಪ್ಸೆಟ್ ಆದಾಗ ಔಷಧಿ ರೂಪದಲ್ಲಿ ನಾವು ಅದನ್ನು ಬಾಯ್ಲ್ ಮಾಡಿಕೊಂಡು ಕುಡಿಬೋದು. ಹಾಗೆ ಲಿಂಬು ಗಿಡ ಇದೆ ಈ ಕಡೆಗೆ. ಸೊ ಇದನ್ನೆಲ್ಲ ನಾವು ಬೆಳೆಸ್ಕೊಂಡಿದ್ರೆ ಇಮ್ಮಿಡಿಯೇಟಾಗಿ ಏನಾದರೂ ಬೇಕಂದರೆ ನಾವು ಮನೆಯಲ್ಲೇ ಮನೆ ಮದ್ದನ್ನು ಮಾಡ್ಕೊಳ್ಬೋದು. ಹಾಗೆ ಈ ಕಡೆಗೆ ಬದನೆ ಗಿಡಗಳಿವೆ. ಸೊ ಆಲ್ಮೋಸ್ಟ್ ಎಲ್ಲ ನಮಗೆ ಮಾಡ್ಕೊಳ್ಳುವಂಥ ಮನೆ ಔಷಧಿಗಳನ್ನು ಮಾಡ್ಕೊಳ್ಳುವಂಥ ಗಿಡಗಳೆಲ್ಲ ಸುತ್ತಮುತ್ತಲೂ ಇವೆ ಫ್ರೆಂಡ್ಸ್. ಮತ್ತು ನೋಡಿ ಈ ಕಡೆಗೆ ಟೊಮೆಟೊ ಗಿಡ, ಮೆಣಸಿನ್ಕಾಯಿ ಗಿಡ ಎಲ್ಲ ಇದೆ. ಹಾಗೆ ಈ ಕಡೆಗೆ ಕಹಿಬೇವಿನ ಮರ ಇದೆ. ಕಹಿಬೇವಲ್ಲಂತೂ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಕಹಿಬೇವನ್ನು ನಾವು ಯಾವ್ಯಾವ ರೀತಿಯೆಲ್ಲ ಯೂಸ್ ಮಾಡ್ಬೋದು ಹೇಳೋದನ್ನು ಡೀಟೇಲಾಗಿ ಒಂದು ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಲಿಂಕ್ ಇರುತ್ತೆ, ಓಕೆನಾ. ಹಾಗೆ ನೋಡಿ ನಾವು ಸಾಯಂಕಾಲ ನಾಟಕಕ್ಕೆ ನೋಡಬೇಕು ಅಂತ ತುಂಬ ದಿನದಿಂದ ಅನ್ಕೊಳ್ತಾ ಇದ್ವಿ. ಸಾಯಂಕಾಲ ನಾವು ನಾಟಕಕ್ಕೆ ಈಗ ಬಂದಿದ್ದೀವಿ. ಆ್ಯಕ್ಚುಲಿ ಸಿರ್ಸಿ ಜಾತ್ರೆ ಟೈಮ್ನಲ್ಲಿ ನಾಟಕದ ಕಂಪನಿಯವರೆಲ್ಲ ಬರ್ತಾರೆ ಅಲ್ವಾ, ಆಗ್ಲಿಂದನೇ ಈ ತನಕನೂ ನಾಟಕದವರಿದ್ದಾರೆ. ತುಂಬ ವರ್ಷಗಳಾಗಿತ್ತು ನಾಟಕನ ನೋಡಿದೆ. ಸೊ ಒಂದು ನಾಟಕನ ಹೇಗಿದೆ ಅಂತ ನೋಡೋಣ ಅಂತ ಬಂದಿದ್ದೀವಿ. ನಾಟಕದ ಹೆಸರು ಖಾನಾವಳಿ ಚೆನ್ನಿ ಹೇಳ್ಬಿಟ್ಟು. ನಮಗೇನು ಅಷ್ಟೇನು ಇಡ್ಸಿಲ್ಲ, ಬಟ್ ಓಕೆ ಒಂದ್ಸಾರಿ ಎಂಟರ್ಟೈನ್ಮೆಂಟ್ಗೆ ಅಂತ ನೋಡ್ಕೊಂಡು ಬರ್ಬೋದು.
ಲೇ, ನಿನ್ಗೆ ಯಾರಾದ್ರೂ ಫೋನ್ ಮಾಡ್ತಾರೆ ಇಲ್ಲೇ ನಾವ್ ಇಲ್ಲೇ ಅದೀವಿ ಬಾ ಅಂತ ಹೇಳಕ್ಕೆ. ಯಾಕೆ? ಮತ್ತೇನ್ ನಾವ್ ಎಲ್ಲಿರ್ತೀವಿ ಅಲ್ಲೇ ಓಡ್ ಬರ್ತೀವಿ. ಏನ್ ನಾನು ಬರೋ ಟೈಮ್ ನಾ ಬಂದೆ. ಬರೋ ಟೈಮ್ ಹೋಗ್ಲಿ ಬಿಡು. ನೀನ್ ಬಸ್ ಈಗ ಹುಬ್ಳಿಗೆ ಎಷ್ಟು ಗಂಟೆಗೆ ಹೋಗ್ತಿ? ಈಗ ನಂದು ಊಟ ಆದ ತಕ್ಷಣ ಹೋಗೋದ. ಹೌದಾ? ನಡಿ.
ಏನಮ್ಮ ಸಂತೋಷದ ಸಾಗರದಲ್ಲಿ ಹಾಡು.
ಹಾಗೆ ನೋಡಿ ನಾಟಕ ಮುಗಿಯೋಷ್ಟರಲ್ಲಿ 9:30 ಆಗಿಬಿಟ್ಟಿತ್ತು. ಸೊ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಡಾಮಿನೋಸ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ಈಗಾಗಲೇ ನಾನು ಡಾಮಿನೋಸ್ ವೀಡಿಯೋ ಕೂಡ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೋಡಿ ನಾವು ಪಿಜ್ಜಾನ ತೊಗೊಂಡಿದ್ದೀವಿ. ಹಾಗೆ ನೋಡಿ ನಾವು ವೆಜಿ ಪ್ಯಾರಡೈಸು, ಗೋಲ್ಡನ್ ಕಾರ್ನು ಮತ್ತು ಚಾಕ್ಲೇಟ್ ಲಾವಾ ಕೇಕು ಮತ್ತು ಗಾರ್ಲಿಕ್ ಬ್ರೆಡ್ ಎಲ್ಲ ತೊಗೊಂಡ್ವಿ. ಒಂದು ಪೆಪ್ಸಿ ತೊಗೊಂಡ್ವಿ. ಇದನ್ನೆಲ್ಲ ತಿಂದ್ಬಿಟ್ಟು ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ.
ಮತ್ತು ನೋಡಿ ಫ್ರೆಂಡ್ಸ್, ಈಗಾಗಲೇ ನಾನು ಪಿಜ್ಜಾ ಕೂಡ ಮನೆಯಲ್ಲೇ ನಾವು ಹೇಗೆ ಮಾಡ್ಕೊಳ್ಬೇಕು ಹೇಳುವಂಥ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಗೊತ್ತೇ ಇದೆ ಅಲ್ವಾ, ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.